Hello, ನಮಸ್ಕಾರ ಎಲ್ಲರಿಗೂ. ಮುಖ್ಯಮಂತ್ರಿ 1 ಲಕ್ಷ ವಸತಿ ಯೋಜನೆ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಮನೆ ಬೇಕು ಅಂತ ಹೇಳಿ ಅರ್ಜಿಯನ್ನು ಹಾಕಿರ್ತಾ ಇದ್ರಲ್ವ, ಸೊ ಅಂಥವ್ರಿಗೆ ಯಾವ ದಿನ ಅಂದರೆ ಯಾವಾಗ ನಿಮಗೆ ಮನೆ ಸಿಗುತ್ತೆ, ಅದ್ರ ಜೊತೆ ಈ ಒಂದು ಮನೆಗಳು ನಿಮಗೆ ಎಲ್ಲಿ ನಿರ್ಮಾಣ ಆಗ್ತಾ ಇದೆ, ಅಂದರೆ ಯಾವ ಜಾಗದಲ್ಲಿ ನಿಮಗೆ ಮನೆ ಸಿಗ್ತಾ ಇದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಬಂದು ತುಂಬಾ ಯೂಸ್ಫುಲ್ ಇರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ, ಎಲ್ಲ ಅರ್ಧಂಬರ್ಧ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಗೊತ್ತಿಲ್ಲದೆ ಇರುವಂಥವ್ರು ಕೂಡ ಈ ಒಂದು ವಿಡಿಯೋನ ನೀವು ಶೇರ್ ಕೂಡ ಮಾಡ್ಬೋದು. ಯಾರೆಲ್ಲ ಒಂದು ಮುಖ್ಯಮಂತ್ರಿ 1 ಲಕ್ಷ ವಸತಿ ಯೋಜನೆಗೆ ಯಾರೆಲ್ಲ ಅರ್ಜಿ ಹಾಕಿರ್ತೀರಾ ಅಂಥವ್ರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡ್ಬೋದು. ಸೊ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನೀವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮುಖ್ಯಮಂತ್ರಿ 1 ಲಕ್ಷ ವಸತಿ ಯೋಜನೆ ಬಗ್ಗೆ ಏನಪ್ಪ ಅಂತಂದರೆ, ಈ ಒಂದು ಯೋಜನೆ ಜಾರಿಗೆ ಬಂದು ತುಂಬ ಅಂದರೆ ತುಂಬಾ ವರ್ಷಗಳಾಗಿದೆ. ಆದರೆ ಈ ಒಂದು ಯೋಜನೆಗೆ ಏನಾಗ್ತದೆ ಅಂದರೆ, ಸಾಕಷ್ಟು ಜನ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿದ್ದಾರೆ. ಮನೆ ಇಲ್ಲದೆ ಇರುವಂಥವ್ರು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಈಗಲೂ ಕೂಡ ಅಂದರೆ ಮನೆ ಇಲ್ಲದೆ ಇರುವಂಥದ್ದು ಇದ್ದರು ಅಂದರೆ ಅಂಥವ್ರು ಕೂಡ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದು. ಆದರೆ ಮನೆಗಳು ಇಷ್ಟೇ ದಿನಗಳೇ ಸಿಗುತ್ತೆ ಅನ್ನೋದೊಂದು ಗ್ಯಾರಂಟಿ ಅಂತೂ ಇರೋದಿಲ್ಲ. ಯಾಕಂದರೆ ಅವ್ರು ಇನ್ನೂ ಸಾಕಷ್ಟು ದಿನಗಳಿಂದ, ಎಷ್ಟೋ ವರ್ಷಗಳಿಂದ, 2-3 ವರ್ಷದ ಹಿಂದೆ ಹಾಕಿರುವಂಥ ಅರ್ಜಿಗಳೇ ಇನ್ನೂ ಇವಾಗ ಮನೆ ಸಿಗ್ತಾ ಇರುವಂಥದ್ದು. ಇನ್ನು ಇವಾಗ ನೀವೇನಾದರೂ ಅರ್ಜಿ ಹಾಕಿದರೆ ಅಂದರೆ ನಿಮಗೆ ಇನ್ನು ಮನೆ ಸಿಗುವಂಥದ್ದು ಮೇ ಬಿ 10 ವರ್ಷ ಆಗ್ಬೋದು, ಇಲ್ಲ 15 ವರ್ಷ ಕೂಡ ಆಗ್ಬೋದು. ಸೊ ಅರ್ಜಿ ಹಾಕಬೇಕು ಅಂದರೆ ನೀವು ಅದನ್ನು ಕೂಡ ಅರ್ಜಿಯನ್ನು ಕೂಡ ಹಾಕ್ಬೋದು. ಆದರೆ ಸ್ವಲ್ಪ ತಡವಾಗಿ ನಿಮಗೆ ಮನೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅರ್ಜಿ ಹಾಕಿದೆ ಅಂದರೆ ಹಾಕ್ತಾ ಇರ್ತಾರಲ್ಲ, ಸೊ ಅಂಥವ್ರ ವಿಚಾರಕ್ಕೆ ಬರೋದಾದರೆ ಅವರಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದೆ ಏನೋ ಸರ್ಕಾರ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ಅಂಥವ್ರಿಗೆ ಒಂದು ಸಿಹಿ ಸುದ್ದಿಯನ್ನೇ ಕೊಟ್ಟಿದೆ. ಏನಪ್ಪ ಆ ಒಂದು ಸಿಹಿ ಸುದ್ದಿ ಅಂತಂದರೆ, ಏನು 1 ಲಕ್ಷ ವಸತಿ ಯೋಜನೆ ಏನು ಆ ಒಂದು ಯೋಜನೆ ಇತ್ತು, ಅದು ಈ ಒಂದು ವರ್ಷದಂದರೆ ಈ ಒಂದು ವರ್ಷ ಅಂತ್ಯದಲ್ಲಿ ಅಂದರೆ 2024 ಡಿಸೆಂಬರ್ ಅಂತ್ಯದಲ್ಲೇ 1 ಲಕ್ಷ ಮನೆ ನಿರ್ಮಾಣ ಮಾಡಬೇಕು ಅಂತೇಳಿ ಏನೋ ಕ್ರಮವನ್ನು ತೊಗೊಂಡಿದ್ದಾರೆ, ಅಂದರೆ ಮಾಡಲೇಬೇಕು ಅಂತೇಳಿ ಅಂದ್ಕೊಂಡಿದ್ದಾರಂತೆ. ಆದರೆ ಇಲ್ಲಿಯವರೆಗೂ ಕೂಡ ಎಷ್ಟು ಮನೆಗಳಾಗಿದೆ, ಯಾರಿಗೆಲ್ಲ ಮನೆ ಸಿಗ್ತಾ ಇದೆ ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಮುಖ್ಯಮಂತ್ರಿ ವಸತಿ 1 ಲಕ್ಷ ವಸತಿ ಯೋಜನೆ ಏನಿದೆ ಅದಕ್ಕೆ ಇನ್ನೂ 2 ಹೆಸರುಗಳಂತೂ ಇದ್ದಾವೆ. ಆ ಹೆಸರುಗಳು ಯಾವ್ದಪ್ಪ ಅಂತಂದರೆ, ನೀವು ಕೆಲವೊಂದು ವೀಡಿಯೋಗಳಲ್ಲಿ ನೋಡಿರ್ಬೋದು, ಇದು ಒಂದು ಏನೋ ಮುಖ್ಯಮಂತ್ರಿ 1 ಲಕ್ಷ ವಸತಿ ಯೋಜನೆ ಅಂತ ಇರಲ್ಲ, ಕೆಲವೊಂದು ಕಡೆ rajiv gandhi vasati yojana ಅಂತಲೂ ಇರುತ್ತೆ. ಆ್ಯಂಡ್ ಇನ್ನೊಂದು ಕೆಲವೊಂದು ಕಡೆ ಏನಿರುತ್ತೆ ಅಂದರೆ ಬಹುಮಹಡಿ ಕಟ್ಟಡ ವಸತಿ ಯೋಜನೆ ಅಂತಲೂ ಕೂಡ ಇರುತ್ತೆ. ಸೊ ಎಲ್ಲ ಈ 3 ಯೋಜನೆ ಕೂಡ ಒಂದೇ, ಆದರೆ ಈ ಒಂದು ಯೋಜನೆಗೆ 3 ರೀತಿಯಲ್ಲಿ ಹೆಸರಿದಾವೆ ಅಂತಲೇ ಹೇಳ್ಬೋದು. ಸಾಕಷ್ಟು ವೀಡಿಯೋಗಳಲ್ಲಿ ಕೂಡ ಬಂದಿರುತ್ತೆ. ಈಗ ನೋಡ್ತಾ ಇರ್ಬೋದು, ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಗಳು ಬರ್ತಾ ಇದೆ ಆಲ್ರೆಡಿ. ಏನೋ gandhi vasati yojane ಅಂತಲೂ ಕೂಡ ಒಂದು ವಿಡಿಯೋ ಸಿಗುತ್ತೆ. ಹಾಗೆ ಏನೋ ಬಹುಮಹಡಿ ಕಟ್ಟಡ ವಸತಿ ಯೋಜನೆ ಅಂತಲೂ ಕೂಡ ಒಂದು ವಿಡಿಯೋ ಸಿಗುತ್ತೆ. ಈ ಎಲ್ಲ ಯೋಜನೆಗಳು ಒಂದೇ, ಅದೇ ಮುಖ್ಯಮಂತ್ರಿ 1 ಲಕ್ಷ ವಸತಿ ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ 1 ಲಕ್ಷ ಏನು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದಾರೆ ಸರ್ಕಾರದವರು, ಅದು ಅವರು ಇದೇ ಅಂದರೆ ಏನು ಹೇಳಿದೆ ನಾನು ಮುಂಚೆ, ಈ ಡಿಸೆಂಬರ್ ತಿಂಗಳ ಒಳಗಡೆ ಕೂಡ ನಿಮಗೆ 1 ಲಕ್ಷ ಹಣವನ್ನು 1 ಲಕ್ಷ ಮನೆಯನ್ನು ನಾವು ನಿರ್ಮಾಣ ಮಾಡಿ ಕೊಡ್ತೇವೆ ಅಂತ ಹೇಳಿ ಸರ್ಕಾರದವರು ಹೇಳ್ತಿದ್ದಾರೆ. ಆ್ಯಂಡ್ ಇವಾಗ ಎಷ್ಟು ಮನೆಗಳಾಗಿದ್ದಾವೆ ಅನ್ನೋದಕ್ಕೆ ಬರೋದಾದರೆ ನಾವು 46,000 ಮನೆಗಳು ಮಾತ್ರನೇ ಈಗ ಕನ್ಸ್ಟ್ರಕ್ಷನ್ ನಡೀತಾ ಇರುವಂಥದ್ದು. ಏನು 1 ಲಕ್ಷ ವಸತಿ ಯೋಜನೆ ಇತ್ತು, 1 ಲಕ್ಷ ವಸತಿ ಅನ್ನೋ ಯೋಜನೆ, 1 ಲಕ್ಷ ಮನೆಗಳನ್ನ ನಾವು ಕಟ್ಕೊಡ್ಬೇಕು ಬಡವರಿಗೆ ಅಂತ ಅಂದ್ಕೊಂಡಿದ್ರು. ಆದರೆ ಈಗ ಸದ್ಯದಲ್ಲಿ ಆಗ್ತಾ ಇರೋಂಥದ್ದು 46,000 ಮನೆಗಳು ಮಾತ್ರನೇ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು. ಆದರೆ ಈಗ ಕಂಪ್ಲೀಟ್ ಆಗಿರುವಂಥದ್ದು ಎಷ್ಟಿದೆ ಅಂತ ನೀವು ಕೇಳಿದ್ರೆ ಅದು ಬರೀ 4,000 ಮನೆಗಳು ಮಾತ್ರನೇ ಕಂಪ್ಲೀಟ್ ಆಗಿರುವಂಥದ್ದು. ಅಂದರೆ ಕಂಪ್ಲೀಟ್ ಆಗಿರೋದಂದರೆ ಈಗ ನಿಮ್ಗೆ ಏನಾದರೂ ನೀವೇನು ಅರ್ಜಿ ಹಾಕಿರ್ತೀರ ಅಂಥವ್ರು ಹೋಗ್ಬಿಟ್ಟು ಈ ಹೆಸರವರು ಅಂತ ಕೇಳಿದ್ರೆ ನಿಮಗೆ ಕೀ ತೊಗೊಂಡೋಗ್ಬಿಟ್ಟು ನೀವು ಮನೇಲಿ ವಾಸ ಮಾಡ್ಬೋದು. ಸೊ ಅಂಥ ಕಂಪ್ಲೀಟ್ ಆಗಿರುವಂಥದ್ದು ಮನೆಗಳಂದರೆ ಬರೀ 4,000 ಮಾತ್ರ. ಆದರೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದು 46,000 ಮನೆಗಳು. ಅದೇ ಏನು ಈ ಡಿಸೆಂಬರ್ ಇತ್ತು, ಡಿಸೆಂಬರ್ ಒಳಗಡೆನೆ ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿದ್ರು ಅಂಥವ್ರಿಗೆ ಮನೆಗಳನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಇದರಲ್ಲಿ ಪ್ರಾಮುಖ್ಯತೆ ಅಂದರೆ ಮುಖ್ಯವಾಗಿ ಪ್ರಾಮುಖ್ಯತೆ ಕೊಡ್ತಾ ಇರೋದು, ನೀವೇನು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಬೇಕು ಅಂತ ಅಂದ್ಕೊಂಡಿರ್ತೀರ, ಈ ಥರ ಒಂದು ಯೋಜನೆ ಇದೆ ಅಂತೇಳಿ ಏನು ಸರ್ಕಾರದಿಂದ ಅನೌನ್ಸ್ ಆದ ತಕ್ಷಣ ಸಾಕಷ್ಟು ಜನ ಹೋಗ್ಬಿಟ್ಟು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿರ್ತೀರಲ್ವ. ಸೊ ಅರ್ಜಿಯನ್ನು ಹಾಕಿದ್ರೆ ಅವ್ರು ಸುಮ್ಮನೆ ಅರ್ಜಿಯನ್ನು ಕೂಡ ಹಾಕ್ಸ್ಕೊಂಡಿರಲ್ಲ, ಅವ್ರ ಹತ್ರ ಅವರು ನಿಮ್ಮ ಹತ್ರ ಸ್ವಲ್ಪ ಹಣವನ್ನು ಕೂಡ ತೊಗೊಂಡಿರ್ತಾರೆ. 1 ಲಕ್ಷ ಆಗಿರ್ಬೋದು ಅಥವಾ 2 ಲಕ್ಷ ಆಗಿರ್ಬೋದು, ಇಂತಿಷ್ಟು ಹಣ ಅಂತಲೂ ಕೂಡ ತೊಗೊಂಡಿರ್ತಾರೆ. ಅಂಥವ್ರಿಗೆ ಮೊದಲ ಆದ್ಯತೆ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಮೊದಲು ಮನೆಯನ್ನು ಕೊಡ್ತೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಒಂದು ಮನೆ, ಈಗ ನಾನು ಹೇಳಿದೆ ಏನು 1 ಲಕ್ಷ ಮನೆನ ಕಟ್ಟಿಸ್ತಾ ಇದ್ದಾರೆ ಅಂದರೆ 1 ಲಕ್ಷ ಮನೆ ಅಂತಂದರೆ ಎಷ್ಟು ದುಡ್ಡಾಗಿರ್ಬೋದಲ್ವ. ಆದರೆ ಈಗ ನಿಮಗೆ ಬಡವ್ರಿಗಂತ ಕಟ್ಟಿಸ್ತಾ ಇದ್ದಾರಲ್ವ ಮನೆ, ಸೊ ಅದರ ಮನೆ ಒಂದು ವೆಚ್ಚ ಎಷ್ಟಿದೆ ಅಂದರೆ ಒಂದು ಮನೆಯ ಬೆಲೆ ಎಷ್ಟಿದೆ ಅಂತ ನೀವು ಕೇಳಿದ್ರೆ ಒಂದು ಮನೆಯ ಬೆಲೆ ಬಂದುಬಿಟ್ಟು 1,20,000 ರೂಪಾಯಿ ಆಗಿರುತ್ತೆ. ಸೊ ಈ ಒಂದು ಮನೆಯ ಬೆಲೆ ಬಂದುಬಿಟ್ಟು 10,20,000 ರೂಪಾಯಿ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ ಈಗ ನೀವು ಸರ್ಕಾರದಿಂದ ಉಚಿತವಾಗಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ನೀವು ಅನ್ಕೋಬೋದು ಫ್ರೀ ಮನೆ, ನಮಗೆ ಯಾವುದೇ ರೀತಿಯ ದುಡ್ಡು ಕಟ್ಟೋದಿಲ್ಲ, ಸ್ಟಾರ್ಟಿಂಗಲ್ಲಿ ನಾವು ಎಷ್ಟು ಕಟ್ಟಿರ್ತೀವೋ ಅಷ್ಟೇ ಅಂತ ನೀವು ಅನ್ಕೋಬೋದು. ಯಾವುದೇ ಕಾರಣಕ್ಕೂ ಅಲ್ಲ. ಆದರೆ ನಿಮಗೆ ಸಬ್ಸಿಡಿ ಅಂತಲೂ ಕೂಡ ಇಷ್ಟು ಕೊಡ್ತಾರೆ. ಇಷ್ಟು ಸಬ್ಸಿಡಿ ಮಾತ್ರ ನಿಮಗೆ ಸಿಗುವಂಥದ್ದು. ಉಳಿದಂಥ ಅಮೌಂಟನ್ನು ಏನು ಮಾಡಬೇಕು, ನೀವು ಸರ್ಕಾರಕ್ಕೆ ತೀರಿಸಬೇಕಾಗತ್ತೆ. ಸರ್ಕಾರಕ್ಕೆ ತೀರಿಸಬೇಕು ಅಂತಂದರೆ ನಿಮಗೆ ಕೀ ಕೊಟ್ಟ ತಕ್ಷಣ ನೀವು ಮನೆಗೆ ಹೋಗಿ ವಾಸ ಮಾಡಿದ ತಕ್ಷಣ ಅಥವಾ ಒಂದು ತಿಂಗಳು ಅಥವಾ ಇಷ್ಟು ಬೇಗ ಕೊಟ್ಬಿಡಬೇಕು ಅನ್ನೋದಲ್ಲ. ಅವರು ಕೂಡ ಹೇಳ್ತಾರೆ, ಅದಕ್ಕೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಸರ್ಕಾರದವರೇ ನಿಮಗೆ ತಿಳಿಸ್ತಾರೆ ಯಾವಾಗ ನೀವು ಹಣ ಕಟ್ಟಬೇಕು, ಎಷ್ಟು ಹಣ ಕಟ್ಟಬೇಕು ಅನ್ನೋದನ್ನು ಕೂಡ ಸರ್ಕಾರದವರೇ ತಿಳಿಸ್ತಾರೆ. ಒಂದು ವರ್ಷಕ್ಕೆ ಇಷ್ಟು ಇಂತಿಷ್ಟು ಅಂತ ಆಗಿರ್ಬೋದು ಅಥವಾ ತಿಂಗಳಿಗೆ ಇಂತಿಷ್ಟು ಅಂತ ಆಗಿರ್ಬೋದು. ಈ ಥರ ನೀವು ನಿಧಾನವಾಗಿ ನೀವು ಇಷ್ಟು ವರ್ಷ ಒಳಗಡೆ ಕಟ್ಟಬೇಕು ಅನ್ನೋದನ್ನು ಕೂಡ ಸರ್ಕಾರದವರು ತಿಳಿಸ್ತಾರೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಕೂಡ ಇದೇನು ಕ್ಯಾಸ್ಟಲ್ಲೂ ಇದೆ, ಅಂದರೆ ನೀವು ಯಾವ ವರ್ಗದವರಾಗಿರ್ತಾರೆ ಅದ್ರ ಮೇಲೆ ನಿಮಗೆ ಸಬ್ಸಿಡಿ ಕೂಡ ಇಲ್ಲಿ ಸರ್ಕಾರದವರು ಕೊಡ್ತಾ ಇದ್ದಾರೆ. ಹಾಗಾದರೆ ಯಾವ ಕ್ಯಾಸ್ಟಿಗೆ ಎಷ್ಟಪ್ಪ ಸಬ್ಸಿಡಿ ಅಂತ ಕೇಳೋದಾದರೆ ಮೊದಲನೇದಾಗಿ SC STಗೆ ಬಂದ್ಬೇಡ. SC ST ಅವ್ರಿಗೆ ಏನಂದರೆ 3.5 ಲಕ್ಷ ಸಬ್ಸಿಡಿ ಸಿಗ್ತಾ ಇದೆ. ಸೊ 3.5 ಲಕ್ಷ ಸಬ್ಸಿಡಿ ಸಿಕ್ತು ಅಂತಂದರೆ ಅವ್ರಿಗೆ ಮಾಮೂಲಿಯಾಗಿ ಒಂದು 7.5 ಲಕ್ಷನೋ ಅಥವಾ 8.5 ಲಕ್ಷನೋ ಹಣವನ್ನು ಕಟ್ಟುವಂಥದ್ದು ಮಾತ್ರನೇ ಆಗಿರುತ್ತೆ. ಸೊ ಸರ್ಕಾರದವರು SC STಗೆ ಮಾತ್ರನೇ 3.5 ಲಕ್ಷ ಕೊಟ್ಟಿರುವಂಥದ್ದು ಸಬ್ಸಿಡಿ. ಹಾಗಾದರೆ ಜನರಲ್ಗೆ ಎಷ್ಟು ಕೊಟ್ಟಿದೆ ಅಂತಲೂ ನೀವು ಕೇಳ್ಬೋದು. ಇಲ್ಲಿ ಜನರಲ್ಗೂ ಕೂಡ ಸಬ್ಸಿಡಿಯನ್ನು ಕೊಟ್ಟಿದ್ದಾರೆ. ಎಷ್ಟಪ್ಪ ಅಂತ ನೀವು ಕೇಳೋದಾದರೆ 2,07,000 ರೂಪಾಯಿನ ಇಲ್ಲಿ ಸಬ್ಸಿಡಿಯಾಗಿ ಕೊಡ್ತಾ ಇದ್ದಾರೆ ಸರ್ಕಾರದವರು. ಜನರಲ್ ಅವ್ರಿಗೆ ಇಂತಿಷ್ಟು ಅಂತ ಕೊಡ್ತಾ ಇದ್ದಾರೆ. ಜನರಲಲ್ಲೂ ಅಷ್ಟೇ, ಒಟ್ಟಿಗೆ ಏನು ಒಂದೇ ಸರಿ ನೀವು ಉಳಿದಂಥ ಹಣವನ್ನು ಕಟ್ಟಬೇಕು ಅನ್ನೋದೇನಿಲ್ಲ. ಸರ್ಕಾರ ಅಲ್ಲಿ ಕೂಡ ಇದೆ, ಅದಕ್ಕೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನು SC ST ಹೇಳಿದೋ ಅದೇ ಸೇಮ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲೂ ಕೂಡ ಅಪ್ಲೈ ಆಗುತ್ತೆ. ನೀವು ಇಷ್ಟು ದಿನಗಳೊಳಗೆ ಇಂತಿಷ್ಟು ಹಣ ಅಂತೇಳಿ ನೀವು ಸರ್ಕಾರಕ್ಕೆ ನೀವು ರಿಟರ್ನ್ ಮಾಡಬೇಕಾಗತ್ತೆ. ಸೊ ಸಬ್ಸಿಡಿ ಇಷ್ಟು ಬಿಟ್ಟು ಬಿಟ್ಟು ಉಳಿದಂಥ ಹಣವನ್ನು ನೀವು ಸರ್ಕಾರಕ್ಕೆ ಕೊಡಬೇಕಾಗತ್ತೆ, ಸಾಲದ ರೀತಿಯಲ್ಲಿ ನೀವು ವಾಪಸ್ ಕೊಡಬೇಕಾಗತ್ತೆ. ಇದ್ರ ಬಗ್ಗೆನೂ ಕೂಡ ಕಳೆದ ವರ್ಷ ಒಂದು ಚರ್ಚೆ ಕೂಡ ನಡೆಯುತ್ತೆ. ಅಂದರೆ ಇದಿಷ್ಟು ಹಣ ಕೂಡ ನಿಮಗೆ ಜಾಸ್ತಿ ಆಗಿಬಿಡ್ತು, ಜನರಿಗೆ ಬಡವರು ಕೂಡ ಇರ್ತಾರೆ, ಸೊ ಅಂಥವ್ರಿಗೆ ಇಂತಿಷ್ಟು ಹಣ ಅಂತಲೂ ಕೂಡ ಜಾಸ್ತಿ ಆಗಿಬಿಡುತ್ತೆ. ಸೊ ಜಾಸ್ತಿ ಆಗಿಬಿಟ್ರೆ ಅವ್ರಿಗೆ ಇನ್ನೂ ತೊಂದರೆ ಆಗಿಬಿಡುತ್ತೆ ಅಂತೇಳಿ ನಮ್ಮ CM Siddaramaiah sir ಅವರೇ ಮತ್ತೆ ಒಂದು ಕೆಲಸ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಏನು SC STಗೆ 3.5 ಲಕ್ಷ ಇತ್ತು ಸಬ್ಸಿಡಿ, ಅದಕ್ಕೆ 1 ಲಕ್ಷವನ್ನು ಆ್ಯಡ್ ಮಾಡಿದ್ದಾರೆ. ಅಂದರೆ 4.5 ಲಕ್ಷ ಸಬ್ಸಿಡಿಯಾಗಿ SC ST ಸಿಗ್ತಾ ಇದೆ. ಏನು ಜನರಲ್ ಅವ್ರಿಗೆ 2,07,000 ರೂಪಾಯಿ ಏನಿತ್ತು ಅವರಿಗೂ ಕೂಡ 1 ಲಕ್ಷವನ್ನು ಆ್ಯಡ್ ಮಾಡಿದ್ದಾರೆ. ಅಂದರೆ 3,07,000 ರೂಪಾಯಿ ಸಬ್ಸಿಡಿಯಾಗಿ ಸಿಗ್ತಾ ಇದೆ ಜನರಲ್ ಅವ್ರಿಗೆ. ಈ ರೀತಿಯಾಗಿ ನಮ್ಮ ಸಿದ್ದರಾಮ ಸರ್ ಅವರು ಅವ್ರಿಗೆ ಕಷ್ಟ ಆಗಬಾರ್ದು, ಏನೋ ಹಣ ಕೂಡ ಇಲ್ಲದೇ ಇರೋಂಥವ್ರು ತುಂಬ ಜನ ಇರ್ತಾರೆ, ಬಡವರು ಕೂಡ ಇರ್ತಾರೆ ಅಂಥೇಳಿ ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಿರ್ಧಾರವನ್ನು ತಗೊಂಡಿದ್ದಾರಂತೆ ಕಳೆದ ವರ್ಷದಲ್ಲಿ. ಈ ರೀತಿಯಾಗಿ ನಿಮಗೇನು ಮುಖ್ಯಮಂತ್ರಿ ವಸತಿ 1 ಲಕ್ಷ ವಸತಿ ಯೋಜನೆ ಈ ರೀತಿಯಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಈಗ ಗೊತ್ತಾಯಿತು ಅನಿಸುತ್ತೆ ನಿಮಗೆ ಎಷ್ಟು ಮನೆಗಳಾಗ್ತಾ ಇದೆ, ಎಷ್ಟು ಮನೆಗಳು ಕಟ್ತಾ ಇದ್ದಾರೆ, ಯಾವಾಗ ಸಿಗ್ತಾ ಇದೆ ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈಗ ನೀವು ಕೇಳ್ಬೋದು, ಈಗ ಮನೆ ಕೊಡ್ತೀವಿ ಅಂತಲೂ ಹೇಳಿದ್ರು, ಆದರೆ ಎಲ್ಲಿ ಕೊಡ್ತಾರೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ಕೂಡ ಎಲ್ರಿಗೂ ಇದ್ದೇ ಇರುತ್ತಲ್ವ. ಈ ಒಂದು ಯೋಜನೆ ಬಂದ್ಬಿಟ್ಟು, ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ತಾ ಇರೋವಂಥವ್ರಿಗೆ ಸಿಗ್ತಾ ಇರೋದು ಮನೆ ಬಂದ್ಬಿಟ್ಟು ಬೆಂಗಳೂರಲ್ಲಿ ಮಾತ್ರ. ಅಂದರೆ ಬೆಂಗಳೂರಲ್ಲೇ ಸಾಕಷ್ಟು ಜನ ಮನೆ ಇಲ್ಲದೇ ಇರೋವಂಥವ್ರು ಇರ್ತಾರೆ. ಹಾಗೆ ಈ ಒಂದು ಯೋಜನೆ ಬೆಂಗಳೂರಲ್ಲಿರೋರ್ಗೆ ಮಾತ್ರನೇ ಅಪ್ಲೈ ಆಗುವಂಥದ್ದು. ಬೆಂಗಳೂರಲ್ಲಿರುವಂಥವ್ರು ಸಾಕಷ್ಟು ಜನ ಈ ಒಂದು ಯೋಜನೆಗೆ ಅಪ್ಲೈನ ಮಾಡಿರ್ತಾರೆ. ಹಾಗಾದರೆ ಬೆಂಗಳೂರಲ್ಲಿರೋರು ಕೂಡ ಎಲ್ಲಿ ಮನೆ ಸಿಗುತ್ತೆ ಅಂತಲೂ ಕೂಡ ಎಲ್ರಿಗೂ ಕೂಡ ಡೌಟ್ ಇರುತ್ತೆ. ಆ ಒಂದು ಡೌಟ್ನ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಹಾಗಾದರೆ ಮನೆ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗ್ಬಿಟ್ಟು ದಕ್ಷಿಣ ಬೆಂಗಳೂರು ಮತ್ತು ಯಲಹಂಕ, KR Puram, Mahadevapura, Yeshwanthpur ಮತ್ತು ಯಲಹಂಕ, ಆಮೇಲೆ ದಾಸರಹಳ್ಳಿ, ಅದ್ರ ಜೊತೆ ಆನೇಕಲ್, ಇದಿಷ್ಟು ಜಾಗಗಳಲ್ಲಿ ಮಾತ್ರ ನಿಮಗೆ ಮನೆ ಸಿಗುವಂಥದ್ದು. ಏನು 1 ಲಕ್ಷ ವಸತಿ ಯೋಜನೆಗೆ ಅಪ್ಲೈನ್ ಮಾಡಿರ್ತೀರ, ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಸೊ ಅಂಥವ್ರಿಗೆ ಇಂತಿಷ್ಟು ಈ ಜಾಗಗಳಲ್ಲಿ ನಿಮಗೆ ಮನೆ ಕೊಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ನಿಮಗೆ ಮನೆ ಸಿಗ್ತಾ ಇದೆ. ಸೊ ಈ ಒಂದು ಯೋಜನೆಗೆ ಹೊಸದಾಗಿ ಯಾರಾದರೂ ಅರ್ಜಿ ಹಾಕಬೇಕು ಅಂತ ಅಂದ್ಕೊಳ್ಳೋರು ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಬೆಂಗಳೂರು ಒನ್ಗೆ ಹೋಗ್ಬಿಟ್ಟು ಕೇಳಿ, ಅವರು ಇದ್ರ ಬಗ್ಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಕಮೆಂಟ್ ಮುಖಾಂತರ ಕೂಡ ನಂಗೆ ತಿಳಿಸಿ, ಇದಕ್ಕೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿನ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿರ್ತಾರಲ್ವ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮರೀದೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸ್ತು ಅಂದರೆ ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ.